ಹಳಿ ತಪ್ಪಿದ pratap simha ನಡೆ, ಸಿದ್ದುನ ಹಾಡಿ ಹೊಗಳಿದ್ದಕ್ಕೆ ಸಿಂಹ, ಯಾಕೋ ಮಿಸ್ ಹೊಡಿತಿದ್ಯಲ್ವಾ? pratap simha ರಾಜ್ಯ bjpಯ ಫೈರ್ ಬ್ರ್ಯಾಂಡ್ ನಾಯಕ. ಇವರು congress ಮತ್ತು siddaramaiah ವಿಚಾರದಲ್ಲಿ ಯಾವತ್ತೂ ಕಾಂಪ್ರಮೈಸ್ ಆದವರೇ ಅಲ್ಲ. ಪ್ರತಿ ವಿಷಯದಲ್ಲೂ ಕೊಂಕು ಹುಡುಕುತ್ತಿದ್ರು. ಹಿಂದೂ ಮುಸ್ಲಿಂ ವಿಚಾರಗಳು ಬಂದಾಗ congress ನಾಯಕರನ್ನ, ಅದರಲ್ಲೂ ಸಿಎಂ siddaramaiah ಸಿದ್ದರಾಮುಲ್ಲಾ ಖಾನ್ ಅಂತ ಟೀಕಿಸಿದ್ದು, ಹಿಂದೂಗಳ ಪರ ಗಟ್ಟಿಯಾಗಿ ದನಿ ಎತ್ತಿದ್ದು pratap simha. ಇಂಥ pratap simha ಇದೀಗ ದಿಢೀರಂತ ಸಿಎಂ siddaramaiah ಹಾಡಿ ಹೊಗಳಿದ್ದಾರೆ. ಮೈಸೂರಿನ ಪ್ರಮುಖ ರಸ್ತೆಯೊಂದಕ್ಕೆ cm siddaramaiah ಹೆಸರನ್ನ ಯಾಕಿಡಬಾರ್ದು, siddaramaiah ಮೈಸೂರಿನ ಸುಪುತ್ರ ಅಂತೇಳಿ ಕೊಂಡಾಡಿದ್ದಾರೆ. ಹಾಗಾದ್ರೆ ಹಳಿ ತಪ್ಪ pratap simha ನಡೆ, ಸಿದ್ದುನ ಹಾಡಿ ಹೊಗಳಿದ್ದಕ್ಕೆ ಸಿಂಹ. ಇವರ ಮಾತುಗಳು ಅದ್ಯಾಕೋ ಮಿಸ್ ಹೊಡಿತಾ ಇಲ್ವಾ? ಇವರ ಮಾತುಗಳ ಹಿಂದಿನ ಹಿಡನ್ ಸೀಕ್ರೆಟ್ ಆದ್ರೂ ಏನು ಅನ್ನೋದನ್ನ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. pratap simha ಮಾಜಿ ಪತ್ರಕರ್ತ ಕಂ ಪೊಲಿಟಿಷಿಯನ್. ಇವರು cm siddaramaiah ಮತ್ತು congress ಅನ್ನ ಹಾಡಿ ಹೊಗಳ್ತಾರೆ ಅಂದ್ರೆ ಅದರಲ್ಲೇನೋ ಪ್ರಮುಖ ಉದ್ದೇಶವಂತೂ ಇದ್ದೇ ಇರುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ ಟಿಪ್ಪು ಸುಲ್ತಾನ್ ಜಯಂತಿಯನ್ನ ಕಟುವಾಗಿ ವಿರೋಧಿಸಿದ್ದ pratap simha ಈಗ ಉಲ್ಟಾ ಗೇರ್ ಹಾಕಿದ್ದಾರೆ. ಮೈಸೂರು ನಗರಕ್ಕೆ ಬರೀ ಮಹಾರಾಜರಷ್ಟೇ ಅಲ್ಲ, sir Mirza Ismail, sir M Visvesvaraya ಸೇರಿದಂತೆ cm siddaramaiah ಕೂಡ ಸಾಕಷ್ಟು ಕೊಡುಗೆ ಕೊಟ್ಟಿದ್ದಾರೆ. ಇಲ್ಲಿ ಪಕ್ಷಾತೀತವಾಗಿ ಅಭಿವೃದ್ಧಿಯನ್ನ ನೋಡಬೇಕು ಅಂತ ಹೇಳುತ್ತಿದ್ದಾರೆ. pratap simha ಅವರ ಈ ಮಾತುಗಳನ್ನು ನೋಡಿದ್ರೆ ಜಾತ್ಯತೀತ ತತ್ವ ಹರಿದಾಡ್ತಿದೆ. ಹಾಗಾದ್ರೆ pratap simha cm siddaramaiah ಹೊಗಳಿದ್ದೇಕೆ ಗೊತ್ತಾ? ಅದನ್ನ ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೀವಿ ನೋಡಿ. ಮೈಸೂರಿನ ಪ್ರಮುಖ ರಸ್ತೆಯೊಂದಕ್ಕೆ cm siddaramaiah ಹೆಸರಿಟ್ಟು ಮರುನಾಮಕರಣ ಮಾಡಲು ಮೈಸೂರು ನಗರ ಪಾಲಿಕೆ ಮುಂದಾಗಿರುವುದು ಈಗ ಪರ ವಿರೋಧ ಚರ್ಚೆಗೆ ಗ್ರಾಸವಾಗಿದೆ. ಮೈಸೂರಿನ ಹೃದಯ ಭಾಗದಲ್ಲಿರುವ ಒಂಟಿಕೊಪ್ಪ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದಿಂದ ರಾಯಲ್ ಇನ್ ಹೋಟೆಲ್ ವರೆಗಿನ ರಸ್ತೆಗೆ siddaramaiah ಆರೋಗ್ಯ ಮಾರ್ಗ ಅಂತ ಹೆಸರಿಡಲು ಪಾಲಿಕೆ ಮುಂದಾಗಿದೆ. ಪಾಲಿಕೆಯ ಈ ನಿರ್ಧಾರಕ್ಕೆ ಸಾಮಾಜಿಕ ಕಾರ್ಯಕರ್ತ, ಮೂಡ ಹಗರಣದ ಪ್ರಮುಖ ದೂರುದಾರ ಸ್ನೇಹಮಯಿ ಕೃಷ್ಣ ವಿರೋಧ ವ್ಯಕ್ತಪಡಿಸಿದ್ದಾರೆ. ಮತ್ತೊಂದೆಡೆ bjp ಮಾಜಿ ಸಂಸದ pratap simha ಬೆಂಬಲ ಸೂಚಿಸಿದ್ದಾರೆ. ಹಾಗಾದ್ರೆ ಸ್ನೇಹಮಯಿ ಕೃಷ್ಣ ಆಕ್ಷೇಪವೇನು? ಲೋಕಾಯುಕ್ತ ಪ್ರಕರಣದಲ್ಲಿ A1 ಆಗಿರುವವರ ಹೆಸರನ್ನು ರಸ್ತೆಗೆ ಇಡಬಾರದು ಅಂತೇಳಿ ಸ್ನೇಹಮಯಿ ಕೃಷ್ಣ ಆಕ್ಷೇಪ ಸಲ್ಲಿಸಿದ್ದಾರೆ. ಮತ್ತೊಂದೆಡೆ ಮೈಸೂರಿನ ಪರಿಸರ ಹೋರಾಟಗಾರ್ತಿ ಭಾನು ಮೋಹನ್ ಸಹ ಆಕ್ಷೇಪ ಸಲ್ಲಿಸಿದ್ದಾರೆ. ಆ ರಸ್ತೆ ಮೈಸೂರು ಅಭಿವೃದ್ಧಿಯ ಹರಿಕಾರ ನಾಲ್ವಡಿ ಕೃಷ್ಣರಾಜ್ ಒಡೆಯರ್ ಅವರ ಸಹೋದರಿ ಪ್ರಿನ್ಸೆಸ್ ಕೃಷ್ಣ ಜಮ್ಮಾಣಿ ಹೆಸರಿನಲ್ಲಿದೆ. ಈ ರಸ್ತೆಯಲ್ಲಿ ಆಕೆಯ ಹೆಸರಿನಲ್ಲಿ ಕೃಷ್ಣದತ್ತ ಒಡೆಯರ್ ಆಸ್ಪತ್ರೆ ಕಟ್ಟಿಸಿದ್ರು. ಅವರ ಹೆಸರಲ್ಲಿ ರಸ್ತೆ ಇದೆ, ಅದನ್ನ ಬದಲಾಯಿಸಬಾರದು ಅಂತೇಳಿ ಭಾನು ಮೋಹನ್ ಒತ್ತಾಯಿಸಿದ್ದಾರೆ. ಸಿಎಂ ಸಿದ್ದು ಪರ ಸಿಂಹ ಬ್ಯಾಟಿಂಗ್. siddaramaiah ಮೈಸೂರಿನ ಸುಪುತ್ರ, 2 ಬಾರಿ ಈ ರಾಜ್ಯದ ಸಿಎಂ ಆಗಿದ್ದಾರೆ, ಮೈಸೂರಿಗೆ ಶಾಶ್ವತ ಕೊಡುಗೆ ನೀಡಿದ್ದಾರೆ. ಅವರ ಹೆಸರಿಡೋದು ತಪ್ಪಲ್ಲ ಅಂತೇಳಿ pratap simha ಅಭಿಪ್ರಾಯಪಟ್ಟಿದ್ದಾರೆ. ಅಷ್ಟೇ ಅಲ್ಲ, siddaramaiah congress ಪಕ್ಷಕ್ಕೆ ಸೀಮಿತ ಮಾಡಬಾರ್ದು, ಇದಕ್ಕೆ ವಿರೋಧ ಮಾಡುವುದು ಮೊಸರಲ್ಲಿ ಕಲ್ಲು ಹುಡುಕಿದಂತೆ ಅಂತೇಳಿ pratap simha ಹೇಳಿದ್ದಾರೆ.
siddaramaiah ಕೊಡುಗೆ ಇದೆಯೇ ತಾನೆ?
ರಾಜಕೀಯ ಬೇಡ, ಸೈಡಿಗೆ ಇಟ್ಬಿಡೋಣ. ಇವತ್ತು siddaramaiah ಅಲ್ವಾ ನಮಗೆ ಇಲ್ಲಿ ಇದನ್ನೆಲ್ಲ ನಮಗೆ ಇವತ್ತು ರಸ್ತೆ, ಇವತ್ತು ನಮಗೆ ರಾಜಪಥ ನೋಡಿ, ಸಿಮೆಂಟ್ ರಸ್ತೆ ಆಗಿರ್ಬೋದು, ಇವತ್ತು ನಮ್ಮ ಏನು ಜಂಬೂ ಸವಾರಿ ಹೋಗುತ್ತೆ, ಅಲ್ಲಿ ಬನ್ನಿ ಮಂಟಪದವ್ರಿಗೆ ಹೋಗುತ್ತೆ, ಆ ಸಿಮೆಂಟ್ ರಸ್ತೆನ ಮಾಡಿಸಿದಂಥವ್ರು ಯಾರು? ಮೈಸೂರು ಸಿಟಿನಲ್ಲಿ ಸಾಕಷ್ಟು ಡೆವಲಪ್ಮೆಂಟ್ ಆಯಿತು, ಯಾರು ಕೊಟ್ಟಿದ್ದು? siddaramaiah ಸಾಹೇಬರು ಕೊಟ್ಟಿದ್ದಾರೆ. ಇವತ್ತು ಅದನ್ನ DC ಆಫೀಸಿಂದ ಹಿಡಿದು ಇಂಥ ಹಾಸ್ಪಿಟಲ್ಗಳು ಪ್ರತಿಯೊಂದಕ್ಕೂ ದುಡ್ಡು ಕೊಟ್ಟಿದ್ದಾರಲ್ವಾ. ಅದಕ್ಕೋಸ್ಕರ ಈ ಸಣ್ಣತನವನ್ನು ಬಿಡೋಣ, ಅವ್ರ ಕೊಡುಗೆನೂ ಕೂಡ ಇದೆ, ಅವರಿಗೂ ಗೌರವನ ಕೊಡೋಣ. ಅವರನ್ನ siddaramaiah ಸಾಹೇಬ್ರನ್ನ congress ಇನ ಒಬ್ಬ ರಾಜಕಾರಣಿಯಾಗಿ ನೋಡಬೇಡಿ, ಅವರನ್ನ ಮೈಸೂರಿನ ಒಬ್ಬ ಸುಪುತ್ರನಾಗಿ ನೋಡಿ. ಮೈಸೂರಿಗೆ ಮಹಾರಾಜರ ತದನಂತರನು ಕೂಡ ಸಾಕಷ್ಟು ಜನ ಕೊಡುಗೆಯನ್ನು ಕೊಟ್ಟಿದ್ದಾರೆ, ಮೈಸೂರಿಗೋಸ್ಕರ ದುಡಿದಿದ್ದಾರೆ, ಬೆವರು ಸುರಿಸಿದ್ದಾರೆ. ಅವರಿಗೂ ಕೂಡ ಸೂಕ್ತ ಗೌರವವನ್ನು ಕೊಡುವಂಥದ್ದನ್ನ ಮೈಸೂರಿಗರಾಗಿ ನಾವು ಮಾಡೋಣ. BJP congress ಅವರು, JDS ಅವರಾಗಿ ಮಾಡೋದು ಬೇಡ.
ಕೇಳಿದ್ರಲ್ವಾ ಮಾಜಿ ಸಂಸದ pratap simha ಅವರು ಹೇಳಿದ್ದನ್ನ. siddaramaiah ಹೆಸರಿಡುವ ಪ್ರಸ್ತಾವನೆಗೆ congress, bjp, ಜೆಡಿಎಸ್ನವರು ಯಾರು ವಿರೋಧ ಮಾಡಬಾರ್ದು. ಕವಿಗಳು ಸಾಧಕರ ಹೆಸರು ಇಡುವುದು ವಾಡಿಕೆ. ಮೈಸೂರಿಗೆ ಆಶ್ರಯದಾತರಾಗಿ ಬಂದವರು ಚಾಮರಾಜ ಒಡೆಯರ್, ಕೃಷ್ಣರಾಜ ಒಡೆಯರ್ ಅವರ ಹೆಸರಿಟ್ಟಿದ್ರು. ದಿವಾನರ ಹೆಸರುಗಳನ್ನು ಇಟ್ಟಿದ್ದಾರೆ. ನಾನು ಸೈದ್ಧಾಂತಿಕವಾಗಿ ಇವತ್ತು siddaramaiah ನವರನ್ನ ವಿರೋಧಿಸುತ್ತೇನೆ, ಆದ್ರೆ ಮೈಸೂರಿಗೆ siddaramaiah ನವರ ಕೊಡುಗೆ ಇದೆ. ಜಯದೇವ ಆಸ್ಪತ್ರೆ ಕಟ್ಟಲು ಮಾಜಿ ಶಾಸಕ ವಾಸಣ್ಣ ಹಾಗೂ siddaramaiah ನವರ ಕೊಡುಗೆ ದೊಡ್ಡದು. 40 ವರ್ಷದಿಂದ ರಾಜಕಾರಣದಲ್ಲಿದ್ದಾರೆ. ಸಾಧಕರನ್ನ ಗುರುತಿಸುವ ವಿಚಾರದಲ್ಲಿ ಪಕ್ಷ ಭೇದ ಬೇಡ, ಸಾಧನೆಗೆ ಪಕ್ಷ ತರಬೇಡಿ ಅಂತೇಳಿ pratap simha ಹೇಳಿದ್ದಾರೆ. ಹಾಗಾದ್ರೆ pratap simha ದಿಢೀರ್ ವರಸೆ ಬದಲಿಸಿದ್ದೇಕೆ? ಬಿಜೆಪಿಯಲ್ಲಿದೆಯಾ ಉಸಿರುಗಟ್ಟಿದ ವಾತಾವರಣ? ಹಾಗಾದ್ರೆ pratap simha ಅವರು ದಿಢೀರ್ ಜಾತ್ಯತೀತವಾದಿಯಾಗಿದ್ದು ಯಾಕೆ? ಟಿಪ್ಪು ಸುಲ್ತಾನ್ ಅವರನ್ನ ವಿರೋಧಿಸುವ pratap simha ಸರ್ ಮಿರ್ಜಾ ಇಸ್ಮಾಯಿಲ್ ಅವರನ್ನ ಹೊಗಳಿದ್ದೇಕೆ? ಅದೇ ರೀತಿ siddaramaiah ನವರನ್ನ ಹೊಗಳುತ್ತಿರೋದೇಕೆ ಅಂತ ನೋಡಿದ್ರೆ ಅಲ್ಲಿ pratap simha ಅವರ ಪಾತಾಳ ಅದರುತ್ತಿರೋದು ಗೊತ್ತಾಗುತ್ತಿದೆ. ಹೌದು ವೀಕ್ಷಕರೇ, ರಾಜ್ಯ ಬಿಜೆಪಿಯಲ್ಲಿ ಸತತ 2 ಸಲ ಮೈಸೂರು ಕೊಡಗು ಎಂಪಿಯಾಗಿ ಗೆದ್ದಿದ್ದ pratap simha ಅವರಿಗೆ ಈ ಸಲ ಬೇಕು ಅಂತಲೇ ಟಿಕೆಟ್ ಅನ್ನ ಮಿಸ್ ಮಾಡಿಸಲಾಗಿತ್ತು. ಅದರ ಹಿಂದೆ bsy ಮತ್ತು ಬಿವೈ vijayendra ಅವರ ಕೈವಾಡ ಇದೆ ಅನ್ನೋ ಮಾತುಗಳಿವೆ. ಅಪ್ಪ ಮಕ್ಕಳ ಅಡ್ಜಸ್ಟ್ಮೆಂಟ್ ರಾಜಕಾರಣದ ಬಗ್ಗೆ pratap simha ದನಿ ಎತ್ತಿದ್ರು. ಜೊತೆಗೆ ರಾಜ್ಯ ನಾಯಕರಿಗಿಂತ ಹೆಚ್ಚಾಗಿ pratap simha ಕೇಂದ್ರದ ನಾಯಕರ ಜೊತೆ ಉತ್ತಮ ಒಡನಾಟವನ್ನು ಇಟ್ಕೊಂಡಿದ್ರು. ಇದರಿಂದ pratap simha ಅವರನ್ನ ಹೀಗೆ ಬಿಟ್ರೆ ರಾಜ್ಯ ಬಿಜೆಪಿಯಲ್ಲಿ ವಿಜಯೇಂದ್ರಗಿಂತ ಸ್ಟ್ರಾಂಗ್ ಲೀಡರ್ ಆಗಿ ಬೆಳೆಯೋ ಸಾಧ್ಯತೆ ಇತ್ತು. ಹೀಗಾಗಿನೇ 2024ರ ಲೋಕಸಭಾ ಚುನಾವಣಾ ಟಿಕೆಟ್ ಅನ್ನ pratap simha ಅವರಿಗೆ ತಪ್ಪಿಸಲಾಗಿದೆ ಅನ್ನೋ ಮಾತುಗಳಿವೆ. ಇನ್ನ yatnal ಬಣ ಸೇರ್ಕೊಂಡು bsy ಬಣಕ್ಕೆ ಟಕ್ಕರ್ ಕೊಡೋ ಪ್ಲಾನ್ ಮಾಡಿದ್ರು pratap simha. ಆದ್ರೆ ct Ravi ಮತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ಪ್ರಕರಣ ಸದ್ದು ಮಾಡ್ತಿದ್ದಂತೆ ct Ravi ಮತ್ತು yatnal ವಿಜಯೇಂದ್ರಗೆ ಸಪೋರ್ಟ್ ಮಾಡಿದಂತೆ ಕಂಡು ಬರ್ತಿದೆ. ಈ ರಾಜಕೀಯ ಬದಲಾವಣೆ ಸಾಧ್ಯವಾಗಿದ್ದೇ ಆದ್ರೆ ರಾಜ್ಯ ಬಿಜೆಪಿಯಲ್ಲಿ pratap simha ಮತ್ತೆ ಏಕಾಂಗಿ ಆಗ್ತಾರೆ. ಜೊತೆಗೆ ರಾಜ್ಯ ಬಿಜೆಪಿಯಲ್ಲಿ pratap simha ಅವರಿಗೆ ಭವಿಷ್ಯವೇ ಇಲ್ಲದಂತಾಗಿ ಹೋಗುತ್ತೆ. ಮತ್ತೊಂದು ಕಡೆ ಮೈಸೂರು ಮತ್ತು ಹಳೆ ಮೈಸೂರು ಭಾಗದಲ್ಲಿ ದೋಸ್ತಿ ಪಕ್ಷ ಜೆಡಿಎಸ್ ಕೂಡ ಸ್ಟ್ರಾಂಗ್ ಆಗ್ತಿದ್ದು, HD Kumaraswamy ಈ ಭಾಗದ bjp ಒಕ್ಕಲಿಗ ನಾಯಕರನ್ನ ಬೆಳೆಯೋಕೆ ಬಿಡಲ್ಲ ಅನ್ನೋ ಶಂಕೆಯೂ ವ್ಯಕ್ತವಾಗ್ತಿದೆ. ಇದೇ ಕಾರಣಕ್ಕೆ siddaramaiah ನವರನ್ನ ಹಾಡಿ ಹೊಗಳಿದ್ರ pratap simha. ತಮ್ಮ ವೈಯಕ್ತಿಕ ರಾಜಕೀಯ ಭವಿಷ್ಯದ ದೃಷ್ಟಿಯಿಂದ ಭವಿಷ್ಯದಲ್ಲಿ congress ಸೇರೋ ಪ್ಲಾನ್ ಕೂಡ ಮಾಡಿರಬಹುದಾ? ಇತ್ತೀಚೆಗಷ್ಟೇ ಬಿಜೆಪಿಯಿಂದ ಸಿಡಿದು ಬಂದು congress ಸೇರಿ ಚನ್ನಪಟ್ಟಣದಲ್ಲಿ ಗೆದ್ದು ಬೀಗಿರೋ ಸಿಪಿ ಯೋಗೇಶ್ವರ್ ಅವರಂತೆ ಮೈಸೂರಿನಲ್ಲಿ pratap simha ಸಿಡಿದು ಬಂದು congress ಸೇರಿದ್ರೆ ಡಿಸಿಎಂ dk shivakumar ಅವರ ಕೈ ಬಲಪಡಿಸಿದಂತಾಗುತ್ತೆ.
ಜೊತೆಗೆ pratap simha ರಾಜಕೀಯವಾಗಿ ಬೆಳೆಯಲು ಸಾಧ್ಯವಾಗುತ್ತೆ. ಇಂಥ ಒಂದು ರಾಜಕೀಯ ವಿಶ್ಲೇಷಣೆಯಿಂದಾಗಿನೇ pratap simha siddaramaiahನವರನ್ನ ಹಾಡಿ ಹೊಗಳಿದ್ರ ಅನ್ನೋ ಅನುಮಾನಗಳು ವ್ಯಕ್ತವಾಗ್ತಿವೆ. ಹಾಗಾದ್ರೆ pratap simha ದಿಢೀರ್ ಸಿಎಂ siddaramaiahನವರನ್ನ ಹೊಗಳಿರೋದ್ರ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.